ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ Pruthvi Kannadiga. ಫ್ರೆಂಡ್ಸ್, ಇವತ್ತೇನೆಂದರೆ ನಾನು ಹೇಳೋ ಸೆಟ್ಟಿಂಗ್ನ ನಿಮ್ಮ ಮೊಬೈಲಲ್ಲಿ ಆನ್ ಮಾಡಿತ್ತು ಅಂದರೆ ನಿಮ್ಮ ಮೊಬೈಲಲ್ಲಿ 1 GB data ಇದ್ದರೂ ಕೂಡ ಒಂದಿನ ಪೂರ್ತಿ ನೋಡ್ಬೋದು. ಅದು ಹೆಂಗೆ ಏನು ಅಂತ ಯಾವ ಸೆಟ್ಟಿಂಗು ಅಂತ ಪೂರ್ತಿಯಾಗಿ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೂಡ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲನೇದಾಗಿ ನೀವೇನು ಮಾಡಬೇಕು ಅಂದರೆ ಹಾಟ್ಸ್ಪಾಟ್ ಆನ್ ಮಾಡು ಅಂತ ಕೇಳಿದಾಗ ನೆಟ್ ಖಾಲಿ ಆಯಿತು ಅಂತ ಹೇಳೋ ನಿಮ್ಮ ಫ್ರೆಂಡ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಬೇಕಾಗುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಸ್ಕ್ರೀನಲ್ಲಿ ಹಾಕ್ತೀನಿ ನೋಡಿ. ಮೊದಲನೇದಾಗಿ ನಿಮ್ಮ ಮೊಬೈಲಲ್ಲಿರುವ ಸೆಟ್ಟಿಂಗ್ನ ಓಪನ್ ಮಾಡಬೇಕಾಗುತ್ತೆ. ಸೆಟ್ಟಿಂಗ್ನ ಓಪನ್ ಮಾಡಿದಾದಮೇಲೆ ಇಲ್ಲಿ ಸರ್ಚಲ್ಲಿ data saver ಅಂತ ಸರ್ಚ್ ಮಾಡಬೇಕಾಗುತ್ತೆ. ಕೆಲವೊಂದು ಫೋನಲ್ಲಿ ಬೇರೆ ಥರ ಇರುತ್ತೆ, ಡಾಟಾ ಯೂಸರ್ಜ್ ಅಂತೇನೋ ಇರುತ್ತೆ. data saver ಅಂತ ಸರ್ಚ್ ಮಾಡಬೇಕಾಗುತ್ತೆ. ಸರ್ಚ್ ಆದಮೇಲೆ ಇಲ್ಲಿ ಸ್ಮಾರ್ಟ್ data saver ಅಂತ ಒಂದು ಅಪ್ಲಿಕೇಶನ್, ಸಾರಿ ಇದು data saver ಅಂತ ಅದು ಓಪನ್ ಆದಮೇಲೆ ಇಲ್ಲಿ ನಿಮಗೆ ಆಫ್ ಅಂತ ಕಾಣಿಸುತ್ತಲ್ಲ, ಇದನ್ನು ನೀವು ಓಪನ್ ಮಾಡ್ಕೊಬೇಕಾಗತ್ತೆ. ಈ ಒಂದು ಸೆಟ್ಟಿಂಗ್ನ ಓಪನ್ ಆದಮೇಲೆ ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಎಷ್ಟೆಲ್ಲ ಬೇಗ ಬ್ಯಾಕ್ಗ್ರೌಂಡ್ ಡಾಟಾ ರನ್ ಆಗ್ತಿದ್ದಾವೆ ಅಂತ. ಇಲ್ಲಿ ತುಂಬ ಬ್ಯಾಕ್ಗ್ರೌಂಡ್ ಡಾಟಾಗಳು ರನ್ ಆಗ್ತಿದ್ದಾವೆ. ನನ್ನ ಮೊಬೈಲಲ್ಲಿ ಒಂದು 4 ಆ್ಯಪು ಬ್ಯಾಕ್ಗ್ರೌಂಡ್ ಡಾಟಾನ ರನ್ ಮಾಡ್ತಿದ್ದಾವೆ. ನಿಮ್ಮ ಮೊಬೈಲಲ್ಲಿ ಕೂಡ ಇದೇ ಥರ ಬ್ಯಾಕ್ಗ್ರೌಂಡ್ ಡಾಟಾಗಳನ್ನ ರನ್ ಮಾಡ್ತಾ ಇರ್ತವೆ ಆ್ಯಪ್ಗಳು. ಅದರಲ್ಲಿ ಹೋಗಿ ಇವನ್ನ ಮೊದಲು ಏನು ಮಾಡಬೇಕು ಅಂದರೆ ಈ ಒಂದು ಬ್ಯಾಕ್ಗ್ರೌಂಡ್ ಡಾಟಾನ ರನ್ ಆಗ್ತಿರುವಂಥ ಆ್ಯಪ್ಗಳನ್ನ ಆಫ್ ಮಾಡಿ ಇಟ್ಕೊಬೇಕಾಗುತ್ತೆ. ಇವನ್ನೆಲ್ಲ ಆಫ್ ಮಾಡಿ ಇಟ್ಕೊಬೇಕು. ಈಗ ನೋಡ್ತಿರ್ಬೋದು, ನಾನೆಲ್ಲ ಆಫ್ ಮಾಡಿ ಇಟ್ಕೊಂಡಿದ್ದೀನಿ, ಇವೆಲ್ಲ ಆಫ್ ಆಗಿದ್ದಾವೆ. ಇಲ್ಲಿ ಮೇಲ್ಗಡೆ data saver ಅಂತ ಇರುತ್ತಲ್ಲ, ಇದನ್ನ ಆನ್ ಮಾಡಬೇಕು. ಇದನ್ನ ಆನ್ ಮಾಡಿದಾದ್ಮೇಲೆ ಈ ರೀತಿ ನಿಮಗೊಂದು ಐಕನ್ ತೋರಿಸುತ್ತೆ. ಈ ರೀತಿ ಐಕನ್ ತೋರಿಸಿದಾದ್ಮೇಲೆ ನಿಮ್ಮ ಮೊಬೈಲಲ್ಲಿ ನಿಮ್ಮ ಒಂದು ಡಾಟಾ ಸೇವ್ ಆಗ್ತಾ ಹೋಗುತ್ತೆ. ಆವಾಗ ನೀವು 1 GB data ಇದ್ರೂ 1 ಡೇ ಪೂರ್ತಿಯಾಗಿ ನೋಡ್ಬೋದು. ಅದೇ ಥರನೇ ಇದೇ ಥರ ವೀಡಿಯೋಗಳು ನನ್ನ ಒಂದು ಚಾನಲಲ್ಲಿ ಬರ್ತಾ ಇರ್ತವೆ. ಮೊದಲು ನೀವು ಏನು ಮಾಡ್ಬೇಕಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಬೇಕು. ಇದೇ ಥರ ವೀಡಿಯೋಗಳು ಬೇಕಾದರೆ ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಯಾವಾಗಲೂ ಕಾಮೆಂಟ್ ಬಾಕ್ಸ್ನ ಓಪನ್ ಮಾಡಿರ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಹೋಗಿ ಕಮೆಂಟ್ ಹಾಕಿ ಮತ್ತು ವೀಡಿಯೋನ ಪೂರ್ತಿಯಾಗಿ ನೋಡಬೇಕು. ಇದೇ ಥರ ವೀಡಿಯೋಗಳು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಬರ್ತಾ ಇರ್ತವೆ ಅಂತ ಹೇಳ್ತಾ ಆದಷ್ಟು ಬೇಗ ಸಿಗ್ತೀನಿ. ಬಾಯ್.